ನೆಲೆಗೊಂಡಿರುವ ಒಂದು ಸಣ್ಣ ಹಳ್ಳಿಯಲ್ಲಿ ಅಕಿರಾ ಎಂಬ ಯುವ ಅನ್ವೇಷಕಿ ವಾಸಿಸುತ್ತಿದ್ದಳು. ಅವಳು ಯಾವಾಗಲೂ ಅತೀಂದ್ರಿಯ ಮತ್ತು ಅಜ್ಞಾತದತ್ತ ಆಕರ್ಷಿತಳಾಗಿದ್ದಳು. ಅಕಿರಾ ತನ್ನ ಹೆಚ್ಚಿನ ದಿನಗಳನ್ನು ಪ್ರಾಚೀನ ಗ್ರಂಥಗಳನ್ನು ಅಧ್ಯಯನ ಮಾಡುತ್ತಾ ಮತ್ತು ಧ್ಯಾನವನ್ನು ಅಭ್ಯಾಸ ಮಾಡುತ್ತಾ ಕಳೆದಳು. ಒಂದು ದಿನ, ಬ್ರಹ್ಮಾಂಡದ ರಹಸ್ಯಗಳನ್ನು ಹಿಡಿದಿಟ್ಟುಕೊಳ್ಳುತ್ತದೆ ಎಂದು ಹೇಳಲಾಗುವ ಅತೀಂದ್ರಿಯ ಪರ್ವತಕ್ಕೆ ಪ್ರಯಾಣ ಬೆಳೆಸುವ ತಣಿಸಲಾಗದ ಹಂಬಲವನ್ನು ಅವಳು ಅನುಭವಿಸಿದಳು. ಗ್ರಾಮಸ್ಥರು ಅತೀಂದ್ರಿಯ ಪರ್ವತದ ಬಗ್ಗೆ ನಿಶ್ಶಬ್ದ ಸ್ವರಗಳಲ್ಲಿ ಮಾತನಾಡಿದರು, ಅದು ಪ್ರಪಂಚದಿಂದ ಮರೆಮಾಡಲ್ಪಟ್ಟ ಪವಿತ್ರ ನಿಧಿಯಂತೆ. ಅವರು ಅಕಿರಾಗೆ ವಿಶ್ವಾಸಘಾತುಕ ಮಾರ್ಗಗಳು ಮತ್ತು ಒಬ್ಬನನ್ನು ಹುಚ್ಚನನ್ನಾಗಿ ಮಾಡುವ ಗಾಳಿಯ ಪಿಸುಮಾತುಗಳ ಬಗ್ಗೆ ಎಚ್ಚರಿಸಿದರು. ಆದರೆ ಅಕಿರಾಳ ದೃಢಸಂಕಲ್ಪವು ಬಲವಾಯಿತು. ಅವಳು ತನ್ನ ಚೀಲಗಳನ್ನು ಪ್ಯಾಕ್ ಮಾಡಿ, ತನ್ನ ಪ್ರೀತಿಪಾತ್ರರಿಗೆ ವಿದಾಯ ಹೇಳಿ, ತನ್ನ ಪ್ರಯಾಣವನ್ನು ಪ್ರಾರಂಭಿಸಿದಳು. ಅಕಿರಾ ಎತ್ತರಕ್ಕೆ ಏರುತ್ತಿದ್ದಂತೆ ಗಾಳಿಯು ತೆಳುವಾಯಿತು ಮತ್ತು ಮರಗಳು ಎತ್ತರವಾದವು. ಪರ್ವತದ ಭವ್ಯತೆಯು ಅವಳ ಕಣ್ಣುಗಳ ಮುಂದೆ ತೆರೆದುಕೊಳ್ಳುತ್ತಿದ್ದಂತೆ ಅವಳು ವಿಸ್ಮಯದ ಭಾವನೆಯನ್ನು ಅನುಭವಿಸಿದಳು. ಎಲೆಗಳ ಮೂಲಕ ಹರಿಯುವ ಗಾಳಿಯ ಶಬ್ದವು ಅವಳ ಕಿವಿಗಳಿಗೆ ಸಂಗೀತದಂತೆ ಇತ್ತು. ಅವಳು ಗಂಟೆಗಟ್ಟಲೆ ನಡೆದಳು, ಅವಳ ಪಾದಗಳು ಅವಳನ್ನು ಅಪರಿಚಿತದ ಕಡೆಗೆ ಕೊಂಡೊಯ್ದವು. ಸೂರ್ಯ ಮುಳುಗಲು ಪ್ರಾರಂಭಿಸಿದನು, ಭೂದೃಶ್ಯದ ಮೇಲೆ ಬೆಚ್ಚಗಿನ ಕಿತ್ತಳೆ ಹೊಳಪನ್ನು ಬೀರಿದನು. ಅಕಿರಾ ಒಂದು ತೆರವನ್ನು ಕಂಡುಕೊಂಡಳು ಮತ್ತು ರಾತ್ರಿಯನ್ನು ಕಳೆಯಲು ಕುಳಿತಳು, ತನ್ನ ಮೇಲಂಗಿಯನ್ನು ಬಿಗಿಯಾಗಿ ಸುತ್ತಿಕೊಂಡಳು. ಅವಳು ಕಣ್ಣು ಮುಚ್ಚಿದಳು, ತನ್ನ ಕೆಳಗಿರುವ ಪರ್ವತದ ಕಂಪನಗಳನ್ನು ಅನುಭವಿಸಿದಳು. ಅವಳು ನಿದ್ರೆಗೆ ಜಾರಿದಾಗ ಅವಳನ್ನು ಕಾಯುತ್ತಿರುವ ಒಂದು ಉಪಸ್ಥಿತಿಯನ್ನು ಅನುಭವಿಸಿದಳು. ಮರುದಿನ ಬೆಳಿಗ್ಗೆ ಅಕಿರಾ ತನ್ನ ಆರೋಹಣವನ್ನು ಮುಂದುವರೆಸಿದಳು. ಮಾರ್ಗವು ಕಡಿದಾದ ಮತ್ತು ಬಂಡೆಯಂತೆ ಬೆಳೆಯಿತು. ಅವಳು ಹರಿಯುವ ಹೊಳೆಯನ್ನು ಎದುರಿಸಿದಳು, ಅದರ ಸ್ಫಟಿಕ ಸ್ಪಷ್ಟ ನೀರು ಸೂರ್ಯನ ಬೆಳಕನ್ನು ಪ್ರತಿಬಿಂಬಿಸುತ್ತದೆ. ಅವಳು ಹೊಳೆಯನ್ನು ಹಿಂಬಾಲಿಸಿದಳು ಮತ್ತು ಅದು ಅವಳನ್ನು ಗುಪ್ತ ಜಲಪಾತಕ್ಕೆ ಕರೆದೊಯ್ಯಿತು. ನೀರಿನ ಘರ್ಜನೆ ಗುಡುಗಿನಂತೆ ಇತ್ತು ಮತ್ತು ಸ್ಪ್ರೇ ಮಂಜಿನ ಮುಸುಕನ್ನು ಸೃಷ್ಟಿಸಿತು. ಅವಳು ಜಲಪಾತದ ಹಿಂದೆ ನಡೆಯುವಾಗ ಅಕಿರಾ ಒಂದು ಗುಹೆಯನ್ನು ಕಂಡುಕೊಂಡಳು. ಒಳಗಿನ ಗಾಳಿಯು ತಂಪಾಗಿತ್ತು ಮತ್ತು ತೇವವಾಗಿತ್ತು ಮತ್ತು ತೊಟ್ಟಿಕ್ಕುವ ನೀರಿನ ಶಬ್ದವು ಗೋಡೆಗಳಿಂದ ಪ್ರತಿಧ್ವನಿಸಿತು. ಅವಳು ಮೇಣದ ಬತ್ತಿಯನ್ನು ಬೆಳಗಿಸಿದಳು ಮತ್ತು ಮಿನುಗುವ ಜ್ವಾಲೆಯು ಕಲ್ಲಿನ ಮೇಲೆ ನೆರಳುಗಳನ್ನು ಬೀರಿತು. ಇದ್ದಕ್ಕಿದ್ದಂತೆ ಗೋಡೆಗಳಿಂದ ಹೊರಹೊಮ್ಮುವ ವಿಚಿತ್ರ ಶಕ್ತಿಯನ್ನು ಅವಳು ಅನುಭವಿಸಿದಳು. ಶಕ್ತಿಯು ಬಲವಾಯಿತು ಮತ್ತು ಅಕಿರಾ ಗೋಡೆಯ ಮೇಲೆ ಒಂದು ನಿರ್ದಿಷ್ಟ ಸ್ಥಳಕ್ಕೆ ತನ್ನನ್ನು ಸೆಳೆಯುತ್ತಿರುವಂತೆ ಭಾವಿಸಿದಳು. ಅವಳು ಕಲ್ಲನ್ನು ಮುಟ್ಟುತ್ತಿದ್ದಂತೆ ಅವಳ ಕಣ್ಣುಗಳ ಮುಂದೆ ದರ್ಶನಗಳು ಮಿನುಗಲು ಪ್ರಾರಂಭಿಸಿದವು. ಅವಳು ಪ್ರಾಚೀನ ನಾಗರಿಕತೆಗಳು, ಬುದ್ಧಿವಂತ ಋಷಿಗಳು ಮತ್ತು ಅತೀಂದ್ರಿಯ ಜೀವಿಗಳನ್ನು ನೋಡಿದಳು. ದರ್ಶನಗಳು ನದಿಯಂತೆ ಅಂತ್ಯವಿಲ್ಲದೆ ಹರಿಯುತ್ತಿದ್ದವು ಮತ್ತು ಅಕಿರಾ ತಾನು ಕೊಚ್ಚಿ ಹೋಗುತ್ತಿರುವಂತೆ ಭಾಸವಾಯಿತು. ದರ್ಶನಗಳು ನಿಂತಾಗ ಅಕಿರಾ ವಿಶಾಲವಾದ ತೆರೆದ ಬಯಲಿನಲ್ಲಿ ತನ್ನನ್ನು ಕಂಡುಕೊಂಡಳು. ಆಕಾಶವು ಇಂಡಿಗೋದ ಆಳವಾದ ನೆರಳು ಮತ್ತು ನಕ್ಷತ್ರಗಳು ವಜ್ರಗಳಂತೆ ಮಿನುಗುತ್ತಿದ್ದವು. ತನ್ನ ಮತ್ತು ಬ್ರಹ್ಮಾಂಡದ ನಡುವಿನ ಗಡಿಗಳು ಕರಗಿದಂತೆ ಬ್ರಹ್ಮಾಂಡದೊಂದಿಗೆ ಏಕತೆಯ ಭಾವನೆಯನ್ನು ಅವಳು ಅನುಭವಿಸಿದಳು.
ಅವಳು ಬಯಲಿನ ಮೂಲಕ ನಡೆಯುವಾಗ ಅಕಿರಾ ಪ್ರಾಚೀನ ಋಷಿಗಳ ಮೆರವಣಿಗೆಯನ್ನು ಎದುರಿಸಿದಳು. ಅವರು ಉದ್ದನೆಯ ನಿಲುವಂಗಿಯನ್ನು ಧರಿಸಿದ್ದರು, ಅವರ ಮುಖಗಳು ವಯಸ್ಸಾಗಿಲ್ಲ ಮತ್ತು ಅವರ ಕಣ್ಣುಗಳು ಬುದ್ಧಿವಂತಿಕೆಯಿಂದ ಹೊಳೆಯುತ್ತಿದ್ದವು. ಅವರು ಅಕಿರಾವನ್ನು ಸ್ವಾಗತಿಸಿದರು ಮತ್ತು ಅವರ ಜ್ಞಾನವನ್ನು ಅವಳೊಂದಿಗೆ ಹಂಚಿಕೊಂಡರು. ಅವರು ಬ್ರಹ್ಮಾಂಡದ ರಹಸ್ಯಗಳ ಬಗ್ಗೆ ಮಾತನಾಡುವಾಗ ಅವಳು ಆಲಿಸಿದಳು, ಮೋಡಿಮಾಡಿದಳು. ಋಷಿಗಳು ಅಕಿರಾಳನ್ನು ನಕ್ಷತ್ರಗಳಂತೆ ಹೊಳೆಯುವ ಹೂವುಗಳಿಂದ ತುಂಬಿದ ಗುಪ್ತ ಉದ್ಯಾನಕ್ಕೆ ಕರೆದೊಯ್ದರು. ಗಾಳಿಯು ಸಿಹಿ ಪರಿಮಳದಿಂದ ತುಂಬಿತ್ತು ಮತ್ತು ಮೃದುವಾದ ಸಂಗೀತದ ಶಬ್ದವು ತಂಗಾಳಿಯಲ್ಲಿ ತೇಲಿತು. ಅಕಿರಾ ತಾನು ಉದ್ಯಾನದೊಂದಿಗೆ ಒಂದಾಗುತ್ತಿರುವುದನ್ನು ಅನುಭವಿಸಿದಳು, ಅವಳ ಹೃದಯವು ಸಂತೋಷದಿಂದ ತುಂಬಿತ್ತು. ಉದ್ಯಾನದ ಮಧ್ಯಭಾಗದಲ್ಲಿ ಅಕಿರಾ ಬ್ರಹ್ಮಾಂಡದ ಸೌಂದರ್ಯವನ್ನು ಪ್ರತಿಬಿಂಬಿಸುವ ನೀರಿನ ಕೊಳವನ್ನು ಕಂಡುಕೊಂಡಳು. ಅವಳು ಕೊಳದತ್ತ ನೋಡಿದಳು ಮತ್ತು ಅವಳ ಪ್ರತಿಬಿಂಬವು ಅವಳನ್ನು ಮತ್ತೆ ದಿಟ್ಟಿಸಿತು. ಆದರೆ ಅವಳು ಆಳವಾಗಿ ನೋಡುತ್ತಿದ್ದಂತೆ ಅವಳ ಪ್ರತಿಬಿಂಬವು ಬದಲಾಗಲು ಪ್ರಾರಂಭಿಸಿತು, ಅವಳ ಸ್ವಂತ ಆತ್ಮದ ಆಳವನ್ನು ಬಹಿರಂಗಪಡಿಸಿತು. ಅಕಿರಾ ಕೊಳದತ್ತ ನೋಡುತ್ತಿದ್ದಂತೆ ಅವಳು ಸ್ವಯಂ ಶೋಧನೆಯ ಭಾವನೆಯನ್ನು ಅನುಭವಿಸಿದಳು. ಬ್ರಹ್ಮಾಂಡದ ರಹಸ್ಯಗಳು ಅವಳೊಳಗೆ ಎಲ್ಲೆಡೆ ಇವೆ ಎಂದು ಅವಳು ಅರಿತುಕೊಂಡಳು. ಅತೀಂದ್ರಿಯ ಪರ್ವತವು ವೇಗವರ್ಧಕವಾಗಿ ಕಾರ್ಯನಿರ್ವಹಿಸುತ್ತಿತ್ತು, ಅವಳನ್ನು ತನ್ನ ಸ್ವಂತ ಸಾಮರ್ಥ್ಯಕ್ಕೆ ಜಾಗೃತಗೊಳಿಸಿತು. ಅಕಿರಾ ಉದ್ಯಾನದಲ್ಲಿ ಹಲವು ದಿನಗಳನ್ನು ಕಳೆದಳು, ಋಷಿಗಳ ಬುದ್ಧಿವಂತಿಕೆ ಮತ್ತು ಬ್ರಹ್ಮಾಂಡದ ರಹಸ್ಯಗಳನ್ನು ಹೀರಿಕೊಳ್ಳುತ್ತಿದ್ದಳು. ಅವಳು ಧ್ಯಾನವನ್ನು ಅಭ್ಯಾಸ ಮಾಡಿದಳು ಮತ್ತು ಅವಳ ಮನಸ್ಸು ಸ್ಪಷ್ಟ ಮತ್ತು ಕೇಂದ್ರೀಕೃತವಾಯಿತು. ಎಲ್ಲಾ ಅಸ್ತಿತ್ವದೊಂದಿಗೆ ಶಾಂತಿ ಮತ್ತು ಏಕತೆಯ ಭಾವನೆಯನ್ನು ಅವಳು ಅನುಭವಿಸಿದಳು. ಅಕಿರಾ ಹೊರಡುವ ಸಮಯ ಬಂದಾಗ ಋಷಿಗಳು ಅವಳಿಗೆ ವಿದಾಯ ಹೇಳಿದರು, ಒಂದು ಅಂತಿಮ ಸಂದೇಶವನ್ನು ನೀಡಿದರು: ಪ್ರಯಾಣವು ಗಮ್ಯಸ್ಥಾನಕ್ಕೆ ಅಲ್ಲ, ಆದರೆ ಸ್ವಯಂ ಶೋಧನೆಯ ಮಾರ್ಗ. ಅತೀಂದ್ರಿಯ ಪರ್ವತವು ನಿಮ್ಮೊಳಗೆ ಇದೆ ಮತ್ತು ಬ್ರಹ್ಮಾಂಡದ ರಹಸ್ಯಗಳು ನಿಮ್ಮ ಸ್ವಂತ ಹೃದಯದಲ್ಲಿ ಅಡಗಿವೆ. ಅಕಿರಾ ಪರ್ವತವನ್ನು ಇಳಿದಳು, ಅವಳ ಹೃದಯವು ಯುಗಯುಗಗಳ ಬುದ್ಧಿವಂತಿಕೆಯಿಂದ ತುಂಬಿತ್ತು. ಅವಳು ಯಾವಾಗಲೂ ಅತೀಂದ್ರಿಯ ಪರ್ವತದ ರಹಸ್ಯಗಳನ್ನು ತನ್ನೊಂದಿಗೆ ಹೊತ್ತುಕೊಂಡು ಹೋಗುತ್ತಾಳೆ ಮತ್ತು ಅವಳ ಪ್ರಯಾಣವು ಮುಂದುವರಿಯುತ್ತದೆ, ನದಿಯಂತೆ ತೆರೆದುಕೊಳ್ಳುತ್ತದೆ, ನಿರಂತರವಾಗಿ ಹರಿಯುತ್ತದೆ ಮತ್ತು ನಿರಂತರವಾಗಿ ಬದಲಾಗುತ್ತಿರುತ್ತದೆ ಎಂದು ಅವಳು ತಿಳಿದಿದ್ದಳು.